ನಮ್ಮ ಡೆಪ್ಟಿ CM dk shivakumar ನಿನ್ನೆ ಗದಗ್ನಾಗ ಹೇಳಿದ್ದಾರೆ, Basavaraj Bommai is a rejected leader. Dk Shivakumar is a president of one state of a party which has been rejected in all India level. Rejected ಪಾರ್ಟಿಯ ರಾಜ್ಯದ ಅಧ್ಯಕ್ಷ. ಅವ್ರ ಪಾರ್ಟಿ ಅಷ್ಟೇ ರಿಜೆಕ್ಟ್ ಅಲ್ಲ, ಅವ್ರ ಲೀಡರ್ ರಿಜೆಕ್ಟ್ ಆಗಿದ್ದಾರೆ. 40 ಸೀಟ್ಗಿಂತ ಹೆಚ್ಚು ಬರೆದಿರುವಂಥ ಪಾರ್ಟಿಯ ಅಧ್ಯಕ್ಷನಾಗಿ ಇದು ಮಾತಾಡ್ತಾರೆ. ನಂಬರ್ 1. ನಂಬರ್ 2, ನಾನು ರಿಜೆಕ್ಟೆಡ್ ಅಲ್ಲ, ಶಿಗ್ಗಾಂವದಿಂದ 36,000ದಿಂದ ಗೆದ್ದು ಬಂದಿದ್ದೇನೆ. ಇನ್ನು ಪಕ್ಷದ ಬಗ್ಗೆ 2018ರಲ್ಲಿ Congress ಸಂಪೂರ್ಣ ಸೋಲ್ತು. ಸೋಲೋದಷ್ಟೇ ಅಲ್ಲ, ಮುಖ್ಯಮಂತ್ರಿಗಳು ತಮ್ಮ ಸ್ಥಾನ ಕಳ್ಕೊಂಡ್ರು. ಹಂಗಂತ ಅವರು ಚುನಾವಣೆ ನಿಲ್ಲೋದು ಬಿಟ್ರ, ರಾಜಕಾರಣ ಮಾಡೋದು ಬಿಟ್ರ? ಖುದ್ದು dk shivakumar ಅವರೇ ಮೊದಲನೇ ಎಲೆಕ್ಷನ್ ಸೋತಿದ್ದಾರೆ, ಲೋಕಸಭಾ ಎಲೆಕ್ಷನ್ ಸೋತಿದ್ದಾರೆ ದೇವೇಗೌಡರ ವಿರುದ್ಧ ಅಲ್ವಾ? ಹೀಗಾಗಿ ನಮ್ಮ ಬಗ್ಗೆ ಬೇರೆ ಏನು ಹೇಳಕ್ಕೆ ಸಾಧ್ಯ ಇಲ್ಲದೆ ಈ ಥರ ಯೋಚನಾ ರಹಿತವಾಗಿ ಬೇಕಾಬಿಟ್ಟಿ ಹೇಳಿಕೆಯಿಂದ ಜನರ ಮನಸ್ಸನ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ dk shivakumar ಅವರೇ ಅಂತ ಹೇಳಕ್ಕೆ.